ನನಗೆ ಈ ಹೀರೋಯಿನ್ಸ್ ಅಂದ್ರೆ ಆ ಉತ್ತರ ಕರ್ನಾಟಕದ ಭಾಗದಂದ್ರೆ ಇದನ್ನು ಒಪ್ಕೊಂಡು ಮಾಡ್ತೀವಿ ಅಂತ ಬರೋದೈತಲ್ಲ, ಅದೇ ಭಾಳ ದೊಡ್ಡದು.
ಹ್ಮ್
ನಮ್ಮಂಥ ಪೇಮೆಂಟ್ ಗಿಮೆಂಟ್ ಏನಿಲ್ಲ ರೀ ಮೇಡಮ್, ಎಲ್ಲರೂ ಬರೋದು ಪ್ರೀತಿ ವಿಶ್ವಾಸಕ್ಕೇ, ಬಂದು ನಿಂತು ಮಾಡಿಕೊಡ್ತಾರಲ್ಲ, ಅದು ಭಾಳ ದೊಡ್ಡದು.
ಹ್ಮ್ ಹ್ಮ್
ಈಗ ಸಹಸ್ರ ಯೋಜನೆ ಅಂದರೆ ಒಂದು ಡಿಸ್ಟೆನ್ಸ್ ಬರುತ್ತೆ. ಆ ಡಿಸ್ಟೆನ್ಸ್ ಇವತ್ತಿಗೆ ನಾಸಾದವರು ಭೂಮಿಗೂ ಮತ್ತು ಸೂರ್ಯಂಗಿರೋ ಡಿಸ್ಟೆನ್ಸ್ ನೀವು ಅಳದ್ರಿ ಅಂತಂದ್ರೆ ಸೇಮ್ ಡಿಸ್ಟೆನ್ಸ್ ಸಿಗುತ್ತೆ. ಇದನ್ನು ಆವಾಗಲೇ ಹೇಳಿದರು.
ಬೇಡ ಬೇಡ ಆ ಥರದ್ದು. ಸೊ ಇವಾಗ ಏನಂತಂದ್ರೆ, ಈಗ ನಿಂಗರಾಜು ಸರ್ ಮದುವೆ ಆದಮೇಲೆ ಒಂದ್ಸಲ ಅವ್ರನ್ನ ಇಂಟರ್ವ್ಯೂ ಮಾಡಬೇಕಾಗಿದೆ.
ಆ ಕಾಂಪ್ಲಿಮೆಂಟ್ಸ್ ಇದನ್ನು.
ಆಗ ಮಧ್ಯದಲ್ಲಿ ಅವ್ರ ವೈಫ್ ಕಾಲ್ ಬಂದಾಗ ಅವ್ರು ಹೇಗೆ ಮಾತಾಡ್ತಾರೆ, ಅಪ್ಪಿ ಮುದ್ದು ಏನು ಬರುತ್ತೆ ಶಬ್ದಗಳು ಅಂತ ನಾವು ಕೇಳಬೇಕು.
<laughs>
<laughs> ಓಕೆ ಸರ್, ಇತ್ತೀಚೆಗೆ ನಿಮ್ಮ ಫಿಲಮ್ಗಳಲ್ಲಿ ಹಾಡುಗಳನ್ನ ಮಾಡಿದ್ದೀರಿ ನೀವು. ಹಾಡು ಅಂದ ತಕ್ಷಣ ಅದರಲ್ಲಿ ಎಕ್ಸ್ಟ್ರಾ ಎಫರ್ಟ್ಸ್ ಇರುತ್ತೆ. ಈಗ ಸಾಹಿತ್ಯ ಬರೀಬೇಕು ಹಾಡಿಗೆ, ರಚನೆ ಮಾಡಬೇಕು ಹಾಡಿಂದು, ಮ್ಯೂಸಿಕ್ ಮಾಡಬೇಕು. ಸೊ ಇದನ್ನೆಲ್ಲ ಮಾಡೋದು ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ?
ಕಷ್ಟ ರೀ ಮೇಡಮ್. ಒಂದು ಶಾರ್ಟ್ ಫಿಲ್ಮ್ನ ಭಾಳ ಬೇಗ ಮುಗಿಸ್ಬಿಡ್ತೀವಿ, ಆದರೆ ಒಂದು ಸಾಂಗ್ ಮುಗಿಸೋದು ಭಾಳ ಕಷ್ಟ.
ಓ
ಲಿರಿಕ್ ಹುಟ್ಟೋದಕ್ಕೇ ಒಂದು ಟೈಮ್ ಹಿಡಿದು ಬಿಡುತ್ತೆ ರೀ.
ಹ್ಞೂ
ಮತ್ತು ಇನ್ನೊಂದು ಅದು ಮ್ಯೂಸಿಕ್ ಪ್ರೊಡಕ್ಷನ್ ಮಾಡಿ, ಅದಕ್ಕೂ ಹಾಡು ಅದು ರೆಕಾರ್ಡಿಂಗ್ ಮಾಡಿ ಅದೆಲ್ಲ ಮಾಡಿ ಬರೋದಕ್ಕೆ ನಾ 5 ದಿನದಲ್ಲಿ ಶಾರ್ಟ್ ಫಿಲ್ಮ್ ಮುಗಿಸ್ತೀನಿ, 10 ದಿನ ಆದ್ರೂ ನಮಗೆ ಸಾಂಗೇ ಬಂದಿರಂಗಿಲ್ಲ.
ಹ್ಞೂ ಹ್ಞೂ
ಆದರೆ ಮಂಜುನಾಥ್ ಹೊಸವಾಳನವರು ನಮಗೆ ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಮಾಡಿರೋದು ರೀ.
ಹ್ಞೂ ಹ್ಞೂ ಹ್ಞೂ
ಬೆಸ್ಟ್ ಮ್ಯೂಸಿಷಿಯನ್ ನಾನು ನೋಡಿರೋದ್ರೊಳಗೆ. ಒಂದು ಸೌಂದರ್ಯ ನಿಧಿ ಅಂತ ಒಂದು ಸಾಂಗ್ ಮಾಡಿದರು, ಅದನ್ನ ಒನ್ ಆಫ್ the favourite ನನಗೆ. ಒಂದು ನಂದು ಒಂದು ಈ ಥರದ ಸಾಂಗ್ ಐತಿ ಅಂತೇಳಿ ನಾನು ಗರ್ವದಿಂದ ಹೇಳ್ಕೊಬೋದು ಅಂತ ಸಾಂಗ್ ಅಷ್ಟು ಅದ್ಭುತವಾಗಿ ಮಾಡಿದರು. ಭಾಳಷ್ಟೊಂದು ಅರೌಂಡ್ ಒಂದು 7-8 ಸಾಂಗ್ಗಳು ಮಾಡಿದ್ವಿ ನಾವು, ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಬೆಸ್ಟ್ ವರ್ಕ್ ಅವ್ರ ಜೊತೆ. ಆದರೆ ಒಂಚೂರು ಸಾಂಗ್ ಮಾಡ್ಬೇಕಂದ್ರೆ ಏನಾಗುತ್ತೆ ರೀ, ಟೈಮ್ ಜಾಸ್ತಿ ತೊಗೊಳುತ್ತೆ.
ಹ್ಞೂ ನಿಜ. ಸೊ ಈಗ ನೀವು ನೋಡಿದಂಥ ಸಿನಿಮಾಗಳಲ್ಲಿ ನೀವು ಎಂಜಾಯ್ ಮಾಡಿದಂಥ ಮ್ಯೂಸಿಕ್ ಯಾರ್ದು? ನಿಮ್ಮ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್ ಯಾರು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರೀಲಿ?
ಹಾಂ, ಹಂಗೆ ನೋಡಿದ್ರೆ ನಾನು ಭಾಳ ಇವತ್ತಿಗೂ ಎಂಜಾಯ್ ಮಾಡೋ ಮ್ಯೂಸಿಕ ಈ ಜೋಗಿ ಸಿನಿಮಾದ ಕ್ಲೈಮ್ಯಾಕ್ಸ್ ಮ್ಯೂಸಿಕ್ ಐತಿಲ್ಲ ರೀ, ಅದು ಎಂಜಾಯ್ ಮೀನ್ಸ್ ಅದನ್ನು ಭಾಳ ಫೀಲ್ ಮಾಡ್ತೀನಿ ನಾ, ಏನು ಮಾಡಿದ್ರಪ್ಪ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಈ KGFದು ತಂದಾನಿ ನಾನು ಅದು ಬಂತಲ್ಲ, ಹೆಂಗೆ ಬಂದಿರ್ಬೋದು ಇದು ಅವ್ರ ತಲೆಯಾಗ.
ಹ್ಞೂ ಹ್ಞೂ
ನನಗೆ ಭಾಳ ಸಲ ಒಂದಿಷ್ಟು ಏನಾರ ಹೊಸದಾಗಿ ನೋಡಿದಾಗ ಹೆಂಗೆ ಅನಿಸ್ತದೆ, ಇದು ಹೆಂಗೆ ಹುಟ್ಟಿತು ಅವ್ರ ತಲೆಯಾಗ, ನಮ್ಮ ತಲೆಯಾಗ ಬಂದೇ ಇಲ್ಲಲ್ಲ ಇದು, ಅವ್ರ ತಲೆಯಾಗ ಹೆಂಗೆ ಬಂತು ಅಂತ.
<laughs>
ಆಮೇಲೆ ಇದ್ರದ್ದು ಮ್ಯೂಸಿಕ್ ನಂಗೆ ಭಾಳ ಭಾರಿ ಅನಿಸ್ಬಿಟ್ಟಿತ್ತು ರೀ ಆ ಟೈಮ್ಗೆ. ಅಂದ್ರೆ ನಮ್ಮ ಕನ್ನಡಕ್ಕೆ ಹೊಸದದು, ಅಂದ್ರೆ ಈ ಥರನೂ ಒಂದು ಕೊಡ್ಬೋದಾ ಅಂತೇಳಿ. ಉಳಿದವರು ಕಂಡಂತೆಗೆ ಪಟ ಪೋಸ್ಟರು ನೇಕಲ ಹೀರೋ ಅವೆಲ್ಲ ಇಟ್ಕೊಂಡು ಒಂಥರ ಭಾಳ ಮಜಾ ರೀ ಅದು.
ಹ್ಞೂ ಹ್ಞೂ ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಸರ್ ನೀವು ಮ್ಯೂಸಿಕ್ ಮಾಡಬೇಕು ಅಂತ? ಈಗ ಅಂದ್ರಿ ನೀವು ಆ ಥರ ಹೆಂಗೆ ಬಂತು ಮ್ಯೂಸಿಕ್ ಅಂತ ಯೋಚನೆ ಮಾಡ್ತೀನಿ ಅಂತ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಆ ಥರ ನೀವು ಮ್ಯೂಸಿಕ್ ಡೈರೆಕ್ಟ್ ಮಾಡಬೇಕು?
ಇಲ್ಲ ರೀ, ನನಗೆ ಇಂಟ್ರೆಸ್ಟ್ ಅಂದ್ರೆ ಮೀನ್ಸ್ ಅದ್ರ ನಾಲೆಜ್ ಇಲ್ಲ ಅಲ್ರಿ ನನಗೆ.
ಓಕೆ.
ನಾನು ಮಾಡೋಕೆ ಹೋಗಿ ಅಂದ್ರೆ jack of all master of none ಅಂತೇಳಿ ಎಲ್ಲನೂ ಮಾಡಿ ಎಲ್ಲನೂ ಕೆಡಿಸಿ ಬಿಡ್ಬಾರ್ದು.
ಹ್ಞೂ
ಯಾವ್ದು ನಮಗೆ ಬರ್ತದೆ ಅದನ್ನ ಅಷ್ಟೇ ಮಾಡಿದ್ರೆ ಬೆಟರ್. ಆದರೆ ಒಂದು ನಾನು ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂತ ನನ್ನ ಮೇಲೆ ಜವಾಬ್ದಾರಿ ಇದ್ದೇ ಇರುತ್ತೆ, ಮ್ಯೂಸಿಕ್ ಹಿಂಗೆ ಬರಬೇಕು ಹಿಂಗೆ ಬರಬೇಕು ಅಂತೇಳಿ ಹೇಳೋದಕ್ಕೆ.
ಹ್ಞೂ
ಮ್ಯೂಸಿಕ್ ಮಾಡೋದ್ರ ಜೊತೆ ಕುತ್ಕೋಬೋದು ನಾನು, ಹಂಗೆ ಮಾಡೋಣ್ರಿ ಹಿಂಗೆ ಮಾಡೋಣ್ರಿ ಅಂತೇಳಿ.
ಓಕೆ
ಆದ್ರೆ ಅವ್ರ ಮಾಸ್ಟರ್ಸ್ ಅವ್ರು ಮಾಡಿದ್ದೇನೆ ಅಲ್ಟಿಮೇಟ್ ಇರುತ್ತೆ.
ಓಕೆ.
ನಿಮ್ಮ ಸ್ಟುಡಿಯೋದಲ್ಲಿ ಕುಳಿತು ಮಹಾಭಾರತ, ರಾಮಾಯಣದ ಘಟನೆಗಳನ್ನ ಉಲ್ಲೇಖ ಮಾಡಿ ನೀತಿ ಪಾಠಗಳನ್ನು ಹೇಳುವ ಒಂದು ಸೆಗ್ಮೆಂಟ್ ಮಾಡ್ತೀರಿ ನೀವು. ಹೆಚ್ಚು ಪ್ರಚಲಿತವಲ್ಲದ ಮಹಾಭಾರತದ ಒಂದು ಕತೆ ಹೇಳಬಹುದಾ ನಮಗೆ?
ಒಂದೊಂದು ರೀಲು ಮಾಡಿದ್ದೆ ಅದ್ರ ಬಗ್ಗೆ ನಾನು.
ಹ್ಮ್
ಏನಂದ್ರೆ ಈ ಯಾವುದೋ ಒಂದು ಭಾಳ ದೊಡ್ಡದಾಗಿ ಬೆಳೀತು ಅಂತಂದ್ರೆ ಅದಕ್ಕೆ ಜಾನಪದ ಕಥೆಗಳು ಹುಟ್ಕೋತಾವ್ರಿ ಅದಕ್ಕೆ.
ಹ್ಮ್
ಅಂದರೆ ಈಗ ಒಬ್ಬ ಮಹಾರಾಜ ಇದ್ದ, ಭಾಳ ಅದ್ಭುತವಾಗಿ ಆಡಳಿತ ಮಾಡಿ ಹೋದ ಅಂದ್ರೆ ಅವನ ಹೆಸರ ಮೇಲೆ ಕೆಲವೊಂದು ಜಾನಪದ ಕಥೆಗಳು ಹುಟ್ಕೋತಾವೆ.
ಹ್ಮ್
ಹೆಂಗಂದ್ರೆ ಸ್ವಲ್ಪ ಎಕ್ಸಾಜರೇಟ್ ಮಾಡಿರ್ತಾರೆ, ಆದ್ರೆ ಅವನ ಬಗ್ಗೆ ಕತೆ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಆ ಥರದ್ದೊಂದು ಅಲ್ಲಿ ಎಲ್ಲೂ ಉಲ್ಲೇಖ ಅಂತೇಳಿ ಪುಸ್ತಕದೊಳಗೆ ಇಲ್ಲದೆ ಇರೋದು, ಆದರೆ ಭಾಳ ಜನ ಹೇಳ್ತಿರ್ತಾರೆ. ಏನಪ್ಪ ಅಂದ್ರೆ ಚೆನ್ನಾಗಿತ್ತು ರೀ ಅದೊಂಥರ ನನಗೂ ಬೆಸ್ಟ್ ಅನಿಸಿದ್ದೇನೆಂದ್ರೆ, ಕರ್ಣ ತನ್ನ ರಥದ ಚಕ್ರ ಹೂತಾಗ ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತಾರೆ. ಅವ ಸಾಯಬೇಕಾದ ಸ್ಥಿತಿ ಒಳಗಿದ್ದಾಗ ಕೃಷ್ಣ ಇರ್ತಾನಲ್ಲ, ಕೃಷ್ಣನ್ ಕೇಳ್ತಾನೆ, ನನ್ನಂಥ ಈ ವೀರ ಈ ರೀತಿ ಒಳಗೆ ಸತ್ತೆ ಅಂತಂದ್ರೆ ಮುಂದೆ ಬಂದಿರುವಂಥ ಜನ್ರೇಷನ್ಗೆ ನನ್ನ ಶೌರ್ಯದ ಮೇಲೆ ಏನು ಪ್ರಭಾವ ಮೂಡ್ತೈತಿ, ಹಿಂಗೆ ಸಾಯಕ್ಕೆ ಬಿಡಾತಿಲ್ಲ ಕೃಷ್ಣ, ಇದು ಕರೆಕ್ಟೇನ ಅಂತ ಕೇಳ್ತಾನವ.
ಹ್ಮ್ ಹ್ಮ್ ಹ್ಮ್
ನನ್ನ ಶೌರ್ಯ ಏನಾಗಬೇಕು ಈ ಟೈಪ್, ನಾನು ರಥದ ಮೇಲೆ ನಿಂತಿದ್ದೆ, ನೀ ಎದೆಗೆ ಹೊಡಿಬೇಕಾಗಿತ್ತಲ್ಲ, ಅಟ್ಲೀಸ್ಟ್ ಒಂದು ವೀರೋಚಿತ ಸಾವಾದರೂ ಸಿಗ್ತಿತ್ತಲ್ಲ, ಹಿಂಗೆ ಕ್ವಶನ್ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ ನೋಡು, ಸ್ವತಃ ನಿನ್ನ ತಾಯಿನೇ ನಿನ್ನ ಹತ್ರ ಬಂದು ನಿನ್ನ ಐವರು ತಮ್ಮಂದ್ರನ್ನ ಏನೂ ಮಾಡಂಗಿಲ್ಲ ಅಂತೇಳಿ ಪ್ರಮಾಣ ಮಾಡು ಅಂತೇಳಿ ನಿಂತ ಭಾಷೆ ತೊಗೊಂಡೋಗ್ಯಾಳ.
ಹ್ಮ್ ಹ್ಮ್
ಈ ಜಗತ್ತಿನಾಗ ಅದ್ಭುತ ಅಲ್ಟಿಮೇಟ್ ಅನ್ನುವಂಥ ಒಂದು ಸ್ಥಾನದಾಗ ಕುಂತಂಥ ಇಂದ್ರ ಬಂದು ನಿನ್ನ ಕರ್ಣ ಕೊಂಡಲನ ಭಿಕ್ಷೆಯಾಗಿ ಪಡ್ಕೊಂಡ, ನಿಂತಕ್ಕೆ ಬಂದು ಭಿಕ್ಷೆ ಕೇಳಿಗ್ಯಾನ. ಇನ್ನು ನಿನ್ನ ಚಕ್ರ ನೆಲದೊಳಗೆ ಹೂತಾಗ ನಿನ್ನ ಬೆನ್ನಿಗೆ ಹೊಡೆದು ನಿನ್ನ ಕೊಲ್ಲಾಕತ್ತೀವಿ, ಇದಕ್ಕಿಂತ ನಿನ್ನ ಶೌರ್ಯ ಪ್ರದರ್ಶನ ಬೇಕನ, ಇದಕ್ಕಿಂತನೂ ಜಾಸ್ತಿ ನಿನ್ನ ಬಗ್ಗೆ ಜನಕ್ಕೆ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗೈತೇನ ಅಂತ ಹೇಳ್ತಾನಂತ.
ಹ್ಮ್
ಅಲ್ಲಿ ಕರ್ಣ ತನ್ನ ಪ್ರಾಣ ಬಿಡ್ತಾನಂತೇಳಿ. ಇದು ಉಲ್ಲೇಖದೊಳಗೆ ಸಿಗಂಗಿಲ್ಲ ರೀ, ಆದರೆ ಎಷ್ಟು ಅದ್ಭುತ ಐತೆ ನೋಡಿ. ಕೆಲವೊಂದು ಟೈಮ್ ನಾವು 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 ಎದೆ ತೋರಿಸಿ ನಿಂತಾಗ ಸೋತಿದ್ದು ಇದಲ್ಲ ರೀ, ಅಂದ್ರೆ ಗೆದ್ದಿದ್ದಲ್ಲ. ಕೆಲವೊಂದು ಟೈಮ್ ನಾವು ನಮ್ಮ ಹಿಂದೆ ನಮ್ಮ ನಮ್ಮ ಪರಿಸ್ಥಿತಿ ಇರುತ್ತೆ ಗೊತ್ತರೆ. ಈಗ ಒಬ್ಬ ಮನೆಯೊಳಗೆ ಊಟನೇ ಇಲ್ಲದೆ ಇರೋಂಥ ಒಬ್ಬ ಹುಡುಗ, ಮನೆಯೊಳಗೆ ಏನೂ ಒಂದು ತನಗೊಂದು ಶೂನೇ ಕೊಡ್ಸೋಕೆ ಹೋದಿರೋಂಥ ಹುಡುಗ, ಮನೆಯೊಳಗೆ ನೀ ಕೆಲಸ ಮಾಡಿ ಬರೋ ಬೇರೆ ಏನೂ ಮಾಡಬೇಡ ಅಂತನ್ನುವಂಥ ಹುಡುಗ ಬಂದು ಕ್ರಿಕೆಟ್ ಆಡತಾನ. ಇನ್ನೊಬ್ಬ ಶ್ರೀಮಂತರ ಮಗ ಅವರು ಎಲ್ಲೋ ಒಂದು ಕ್ಲಬ್ಗೆ ಹಚ್ಚಿ ಅವ್ನಿಗೆಲ್ಲ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ಸತ್ತಾರ. ಇವ 100 ಹೊಡೆದ, ಇವ 90ಗೆ ಔಟ್ ಆದ ಅಂದರೆ ನಾನು 90 ಹೊಡೆದವನ್ನೇ ಗ್ರೇಟ್ ಅಂತೀನಿ. ಯಾಕಂದ್ರೆ ಆ ಪರಿಸ್ಥಿತಿ ಒಳಗೆ ಅದನ್ನು ಮಾಡ್ದಲ್ಲ, ಅದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ನೀನು ಯುದ್ಧ ಗೆದ್ದಿರ್ಬೋದಪ್ಪ, ಆದರೆ ಇವ ಸೋತ್ರು ಹೆಂಗೆ ಸೋತ ಅಂತಂದ್ರೆ ಅವನು ಸೋಲ್ಸೋದಕ್ಕೆ ಸ್ವತಃ ಅವ್ರ ತಾಯಿ, ಇಂದ್ರ ಎಲ್ಲರೂ ಬಂದು ನಿಂತರು. ಅದು ನಿಜವಾದ ಗೆಲುವು.
ಹ್ಮ್.
ಈ ಕತೆ ನನಗೆ ಭಾಳ ಇದು ಅನ್ಸುತ್ತೆ. ಕೆಲವೊಂದು ಟೈಮ್ ಯಾವ್ದಾದ್ರು ಸೋತ್ ಬಿಡ್ತೀವಿ ಗೊತ್ತರೆ, ಯಾವುದೋ ಒಂದು ಡಬಲ್ ಮೀನಿಂಗ್ ಇದ್ದದ್ದು ಯಾವುದೋ ಒಂದು ಬಂದಿರುತ್ತೆ, ಅದು ನಮ್ಮ ದೋಸ್ತರ ತೋರಿಸ್ದೆ ನೋಡೋ, ಇದು ಭಾಳ ಚಂದ ಹೋಯ್ತು, ನಮ್ದೇನೂ ಆಗಲಿಲ್ಲ ಅಂತೇಳಿ. ಖರೆ ಈ ಗೆಲುವಿನಕ್ಕಿಂತ ಈ ಸೋಲು ಭಾಳ ಖುಷಿ ಐತೆ ನನಗೆ ಅಲ್ಟಿಮೇಟ್ಲಿ. ಅದು ನನಗೆ ಮಹಾಭಾರತ ಇಂಥ ಸಣ್ಣ ಸಣ್ಣ ಕತೆಗಳು ಭಾಳ ಇನ್ಸ್ಪೈರ್ ಮಾಡ್ತಾರೆ ನನಗೆ. ಹಾಂ,
ವೆರಿ ವೆಲ್ ಸೆಡ್ ಸರ್, ನಿಜವಾಗ್ಲೂ. YouTube ಸ್ಟಾರ್ ಆದ ನಂತರ ಫ್ಯಾಮಿಲಿ, ಫ್ರೆಂಡ್ ಸರ್ಕಲಿಂದ ರೆಸ್ಪಾನ್ಸ್ ಹೇಗಿದೆ?
ಒಂಥರ ಖುಷಿ ಪಡ್ತಾರೆ ನಮ್ಮ ಫ್ಯಾಮಿಲಿದವರು, ನಮ್ಮ ರಿಲೇಟಿವ್ಸೇ ಕೆಲವೊಂದು ಜನ ಫೋಟೋ ತಗೋತಾರೆ.
ಹಾಂ. ಓ,
ಹಾಂ ಹಾಂ, ಅದು ಒಂದೊಂಥರ ಚಲೋ ಐತೆ ರೆಸ್ಪಾನ್ಸ್.
ಖುಷಿ ಅನಿಸುತ್ತೆ.
ಹಾಂ,
ಓಕೆ, ಬ್ರ್ಯಾಂಡ್ಗೆ ಸಂಬಂಧಿಸಿದಂತೆ ರೀಲ್ಸು ವೀಡಿಯೋನ ಮಾಡ್ತೀರಾ ನೀವು? ಪ್ರಮೋಷನ್ ಕಾನ್ಸೆಪ್ಟ್ನ ನೀವೇ ಮಾಡ್ಕೋತೀರಾ? ಆ್ಯಂಡ್ ಸಿನಿಮಾ ಪ್ರಮೋಷನ್ಗೆ ಏನಾದರೂ ಮಾಡಿದ್ದಿದೆಯಾ ಈ ಥರ ವೀಡಿಯೋಗಳನ್ನ?
ಸಿನಿಮಾ ಪ್ರಮೋಷನ್ ಮಾಡಿದ್ದೀನಿ ರೀ, ಭಾಳ ಒಂದು 3-4 ಸಿನಿಮಾ ಪ್ರಮೋಷನ್ ಮಾಡಿದ್ದೀನಿ. ಅಂದರೆ ಬೆಂಗಳೂರು ಬರೋದೇ ನಮ್ಗೆ ಸ್ವಲ್ಪ ಕಷ್ಟ.
ಓಕೆ.
ಏನಾಗ್ಬಿಡುತ್ತೆ ರೀ, ಪೇಮೆಂಟ್ ಏನು ಮಾತಾಡಿರ್ತೀವಿ ಅದಕ್ಕಿಂತ ಜಾಸ್ತಿ ನಮ್ಮದು ಪೆಟ್ರೋಲ್ ಚಾರ್ಜ್ ಆಗಿಬಿಡುತ್ತೆ.
ಹ್ಞೂ
ಅದೊಂದು ಸ್ವಲ್ಪ ಕಷ್ಟ ಆಗ್ತದೆ ರೀ ನಮಗೆ. ಅದು ಬಿಟ್ಟರೆ ಬ್ರ್ಯಾಂಡ್ಸ್ ಅಂತೇಳಿ ಬಂದ್ರೂ ಕೆಲವೊಂದು ಜನ ಅವರೇ ಕಂಟೆಂಟ್ ಕೊಡ್ತಾರೆ, ಕೆಲವೊಂದು ಜನ ನಾನು ಅಂತೀನಿ ಕಂಟೆಂಟ್ ಹೇಳ್ರಿ ಅಂತೀನಿ, ಅದು ಯಾಕೋ ಅನ್ನಿಸ್ಲಿಲ್ಲ ಅಂದ್ರೆ ನನಗೆ ಗೊತ್ತೈತೆ ನನ್ನ ಆಡಿಯನ್ಸ್ ಈ ಟೈಪ್ ಅದಾರೆ, ಈ ಟೈಪ್ ಮಾಡೋಣ ರೀ, ಜಾಸ್ತಿ ರೀಚ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಆದರೆ ಒಂದು ಈ ಬೆಟ್ಟಿಂಗು ಗೇಮಿಂಗು ನೋ, ನೀ ಎಷ್ಟು ಕೋಟಿ ಕೊಡ್ತೀನಿ ಅಂದ್ರೂ ನಾನು ಅದು ಮಾಡೋಂಗಿಲ್ಲ, ಮೊದಲು ಮಾಡಿಲ್ಲ, ಈಗೂ ಮಾಡಿಲ್ಲ ರೀ, ಮುಂದೆ ಮಾಡೋಂಗಿಲ್ಲ.
ಹ್ಞೂ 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 ಓಕೆ.
ಇದಂತೂ ಈ ವಿಷಯದಂತೂ ಪರ್ಟಿಕ್ಯುಲರ್ ಅದೀನಿ ನಾನು. ಇನ್ನು ನಾನು ಮಾಡೋದು ಆಲ್ಮೋಸ್ಟ್ ಹೆಲ್ತ್, ಎಜುಕೇಷನ್, ಫುಡ್ ಮತ್ತು ಬಟ್ಟೆಗಳು, ಶೂ, ಇಂಥವು ಅಂದ್ರೆ ಮೀನ್ಸ್ ಡೈಲಿ ಯೂಸ್ ಆಗೋ ಥರದ್ದು ಮಟೀರಿಯಲ್ಸ್ ಹೇಳ್ತೀನಿ ಬಿಟ್ರೆ ದುಡ್ಡು ಹಾಕಿ ಇದು ಮಾಡಿರಿ ಈ ಥರದ್ದು ನಾನು ಯಾವತ್ತೂ ಯಾವುದು ಪ್ರಮೋಟ್ ಮಾಡೋಂಗಿಲ್ಲ ರೀ.
ಹ್ಞೂ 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 ಇಂಥದ್ದು. ಓಕೆ. ಸೊ ಸಿನಿಮಾ ಯಾವ್ಯಾವ ಸಿನಿಮಾ ಪ್ರಮೋಷನ್ ಮಾಡಿದ್ದೀರಾ ಸರ್?
ಒಂದು ನಾನೇ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ ಸಿನಿಮಾ ಐತ್ರಿ ಅದು, ಡಿಯರ್ ವಿಕ್ರಮ್ ಅಂತ, ಅದಕ್ಕೆ ಮಾಡಿದ್ದೆ.
ಹ್ಞೂ ಓಕೆ.
ಮತ್ತು ನಮ್ಮ ನವೀನ್ ಶಂಕರ್ ಅವ್ರದ್ದು ಸಿನಿಮಾ ಕ್ಷೇತ್ರಪತಿಗೆ ಮಾಡಿದ್ದೆ.
ಹ್ಞೂ ಇದೆಂಥ ಪ್ರೀತಿ ಈ ಶಾರ್ಟ್ ಫಿಲಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿನ ಅಪಾಯಗಳ ಬಗ್ಗೆ ಹೇಳ್ತೀರಾ? ಈ ಕಾನ್ಸೆಪ್ಟ್ ಮಾಡಬೇಕು ಅಂತ ನಿಮಗೆ ಅನಿಸಿದ್ದು ಹೇಗೆ?
ಇದಕ್ಕೊಂದು ಘಟನೆ ನಡೆದಿತ್ತು ರೀ ಮೇಡಮ್, ಇದು ಸೇಮ್. ಏನಂದರೆ ಒಬ್ಬ ಹುಡುಗ ಒಬ್ಬ ಹುಡುಗಿನ ಇಷ್ಟಪಟ್ಟಿದ್ದ.
ಹ್ಞೂ
ಇಷ್ಟಪಟ್ಟಾಗ ಅವ್ರ ಫ್ಯಾಮಿಲಿ ಒಳಗೆ ಏನೋ ಸಮಸ್ಯೆ ಆಗಿದ್ದಕ್ಕೆ ಹುಡುಗಿ ಬೇಡ, ನಾನು ನಮ್ಮ ಮನೆಯೊಳಗೆ ಬಿಡಾತಿಲ್ಲ, ನಾನು ಬೇರೆದವ್ರ ಮದುವೆ ಆಗ್ತೀನಿ ಅಂತೇಳಿ.
ಹ್ಞೂ ಹ್ಞೂ
ಆಗ ಅವ ಆಕಿ ಜೊತೆ ಇದು ಪ್ರೈವೇಟ್ ಫೋಟೋಸ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟಿದ್ದ.
ಓಕೆ.
ಅದೊಂದು ದೊಡ್ಡ ಇಶ್ಯೂ ಆಗಿಬಿಟ್ಟಿತ್ತು ನಮ್ಮೂರ ಕಡೆ.
ಹ್ಞೂ ಹ್ಞೂ ಹ್ಞೂ
ಮೀನ್ಸ್ ಹೆಂಗಂದ್ರೆ ಇಷ್ಟಪಟ್ಟಾಗ ಎಲ್ಲನೂ ಒಳ್ಳೇದೇ.
ಚೆನ್ನಾಗಿರುತ್ತೆ. ಹ್ಞೂ
ಅವ್ರು ನನ್ನನ್ನು ಮದುವೆ ಆಗಲ್ಲ ಅಥವಾ ನನ್ನ ಜೊತೆ ಇರಲ್ಲ ಅಂತ ಗೊತ್ತಾದ್ಮೇಲೆ ಅವ್ರನ್ನ ಅಷ್ಟ್ರ ಮಟ್ಟಿಗೆ ದ್ವೇಷ ಮಾಡ್ತಾರೆ. ನಿಮ್ಮನ್ನ ಇಷ್ಟಪಡದೆ ದೂರ ಇದೆ, ನಿಮ್ಮ ಶತ್ರುಗಳೇ ಎಷ್ಟೋ ನಿನ್ನಿಂದ ಕಡಿಮೆ ನೋವನ್ನು ಅನುಭವಿಸ್ತಾರೆ, ನೀನು ಇಷ್ಟಪಟ್ಟವ್ರು ಎಷ್ಟು ನೋವನ್ನು ಅನುಭವಿಸ್ತಾರೆ ಅಂದ್ರೆ ಅದು ಭಾಳ ವರ್ಸ್ಟ್ ಅಂತೇಳಿ ಅದನ್ನ ಇಟ್ಕೊಂಡು ಮಾಡಬೇಕು. ಅದರ ಸಿನಿಮಾದೊಳಗೆ ಒಂದು ಕಾನ್ಸೆಪ್ಟ್ ಅಂದರೆ ಹೀರೋನ ಅಷ್ಟು ವಿಲನ್ ಮಾಡೋದು ಬೇಡ, ಅವನೇ ಹಾಕೋತಾರ. ಅದಕ್ಕೆ ಏನು ಮಾಡಿದ್ವಿ ಸ್ವಲ್ಪ ಚೇಂಜಸ್, ಅವ ಅವ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ತಾನೆ, ಫ್ರೆಂಡ್ಸ್ ಇವನು ಕುಡ್ದಿದ್ದ ನಿಶೆ ಒಳಗೆ ಇರ್ಬೇಕಾದ್ರೆ ಅವರು ಮೊಬೈಲ್ ಬಿಟ್ಕೊಂಡು ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ, ನಿನ್ನ ಫೋಟೋಸ್ ನನ್ನ ಹತ್ರ ಅದಾವು ಹಂಗೆ ಹಿಂಗೆ ಅಂತೇಳಿ. ಅಂದ್ರೆ ಯಾವತ್ತು ನಾ ಅನ್ನೋದ್ರಿ, ಕೆಲವೊಂದಿಷ್ಟು ಮೆಮೊರೀಸು ಮೊಬೈಲಲ್ಲಿ ಸರಿ ಆದರೆ ಕೆಲವೊಂದಿಷ್ಟು ಮೆಮೊರೀಸ್ ಇಲ್ಲಷ್ಟೇ ಆಗಬೇಕು.
ಹ್ಞೂ
ಎಲ್ಲನೂ ನಾನೊಂದು ಎಲೆಕ್ಟ್ರಾನಿಕ್ ಡಿವೈಸಲ್ಲೇ ಸ್ಟೋರ್ ಮಾಡ್ತೀನಿ ಅಂತಂದ್ರೆ ಒಂದಿಲ್ಲ ಒಂದಿನ ಅದಕ್ಕೆ ಅಪಾಯ ಇದ್ದಿದ್ದು.
ಇದೆ ಇದೆ. ಸೊ ನಿಮ್ಮ ಪ್ರಕಾರ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಏನು?
ಭಾಳಷ್ಟು ಅದಾವೆ ರೀ. ಅಂದ್ರೆ ಸೋಷಿಯಲ್ ಮೀಡಿಯಾದೊಳಗೆ ನಾವು ಅಡ್ವಾಂಟೇಜ್ ಅಂತ ನೋಡಬೇಕು ಅಂದ್ರೆ, ಈಗ ಯಾಕಂದ್ರೆ ಸೋಷಿಯಲ್ ಮೀಡಿಯಾದನ್ನೇ ಬದುಕಾಕತ್ತಿರೋದ್ರಿಂದ ಮೊದಲು ಅದನ್ನೇ ಹೇಳ್ತೀನಿ. ಭಾಳಷ್ಟು ವಿಷಯಗಳನ್ನು ಭಾಳಷ್ಟು ಬೇಗ ಜನಕ್ಕೆ ತಲುಪಿಸ್ಬೋದು ನಾವು, ಒಳ್ಳೆಯ ವಿಷಯಗಳನ್ನ ತಲುಪಿಸ್ಬೋದು.
ಹ್ಞೂ
ಮಹಾಭಾರತ ರಾಮಾಯಣ ತೆಗೆದು ಓದೋಕ್ಕಾಗದೇ ಇರೋರು ಬರೀ ರೀಲ್ಸಲ್ಲೇ ನೋಡಿ ಎಷ್ಟೋ ಎಷ್ಟೋ ವಿಷಯಗಳನ್ನ ಕಲ್ಕೋಬೋದು. ಇನ್ನೂ ಏನೋ ಮಾಡ್ಬೋದು. ಒಳ್ಳೆಯದನ್ನೇ ನಾವು ಮಾಡ್ತೀವಿ ಅಂದರೆ. ಕೆಟ್ಟದ್ದು ಮಾಡ್ತೀವಿ ಅಂದರೆ ಸೋಷಿಯಲ್ ಮೀಡಿಯಾ ಅಂತಲೇ ಬೇಕಾಗಿಲ್ಲ ಮೇಡಮ್. ಏನದು ಸತ್ಯಯುಗದಿಂದನೂ ಕೆಟ್ಟದ್ದು ಮಾಡ್ಕೊತ ಬರ್ಬಾರ ಆ ಥರ.
ಹೌದು.
ಇದೇನೇನು.
ಸರ್, ನಿಮ್ಮ ಬಾಲ್ಯ ಹೇಗಿತ್ತು? ಅಪ್ಪ ಅಮ್ಮ, ನಿಮ್ಮ ಶಾಲೆ ಕಾಲೇಜಿನ ಬಗ್ಗೆ ನಮಗೊಂದು ಸ್ವಲ್ಪ ತಿಳಿಸ್ಕೊಡಿ.
ಹಾಂ, ಬಾಲ್ಯ ಅಂದ್ರೆ ನಾನು 5ನೇ ಕ್ಲಾಸ್ವರೆಗೂ ಇದ್ದಿದ್ದು ನಮ್ಮ ಅಜ್ಜಿ ಜೊತೆ.
ಓಕೆ.
ಹಾಂ, ನಾನು ಹಳ್ಳಿ ಒಳಗಿದ್ದೆ ರೀ.
ಹ್ಞೂ
5ನೇ ಕ್ಲಾಸ್ವರೆಗೂ ಅಲ್ಲಿದ್ದೆ. 5ನೇ ಕ್ಲಾಸಿಂದ ನಾನು ಜಮಖಂಡಿ ಅಂದ್ರೆ ನಮ್ಮದು ತಾಲೂಕಿಗೆ ಶಿಫ್ಟ್ ಆಗಿದ್ದು 5, 6.
ಹ್ಞೂ
ಅದಾದಮೇಲೆ 7, 8 ನಾನು ಬೆಂಗಳೂರಿಗೆ ಬಂದ್ವಿ.
ಹ್ಞೂ ಹ್ಞೂ
ನಮ್ಮಪ್ಪ ಇಲ್ಲೇ BMTCನಲ್ಲಿ ವರ್ಕ್ ಮಾಡ್ತಿದ್ರು. ಆಮೇಲೆ ಮತ್ತೊಪ್ಪಸ್ ಅಲ್ಲೇ ರೀ. ಈ ರೀತಿ ಅಂದ್ರೆ ಬಾಲ್ಯ ಮೀನ್ಸ್ ನಾವು ಆಲ್ಮೋಸ್ಟ್ ಕಳೆದಿದ್ದೆ ಹಳ್ಳಿ.
ಓಕೆ.
ಹಳ್ಳಿನಲ್ಲಿ ಇದ್ದಿದ್ದರಿಂದ ಅದೊಂದು ಹಳ್ಳಿ ವಾತಾವರಣ, ಅದೊಂದು ಟಚ್.
ಹ್ಞೂ
ಇವತ್ತಿಗೆ ಏನಾದ್ರು ಕದಿ ಬರಿತೀವಿ ಅಂದ್ರೆ ಅದ್ರ ಮೇಲೆ ಇದೆ ಇಂಪ್ಯಾಕ್ಟ್ ಮಾಡೋದು.
ಹ್ಞೂ
ಪೂರ್ತಿ ಸಿಟಿ ಒಳಗೆ ಇದ್ಬಿಟ್ಟಿದ್ರೆ ಮೋಸ್ಟ್ಲಿ ಗೊತ್ತೇ ಆಗ್ತಿರ್ಲಿಲ್ಲ ನಾವು ಅದೇನು ಹೆಂಗಿರುತ್ತೆ ಅಂತೇಳಿ.
ಹಾಂ
ಹಾಂ, ನಾರ್ಮಲ್ ಕ್ರಿಕೆಟ್ ಆಡೋದು. ಕ್ರಿಕೆಟ್ ಅಂದ್ರೆ ಹುಚ್ಚು ರೀ. ಎಷ್ಟ್ರ ಮಟ್ಟಿಗೆ ಹುಚ್ಚಪ್ಪ ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿ ನಾವು ಕ್ರಿಕೆಟ್ ಆಡೋಕೆ ಹೋದ್ವಿ ಅಂತಂದ್ರೆ ಮಧ್ಯಾಹ್ನ ಊಟದ ನೆನಪೇ ಇರ್ತಿದ್ದಿಲ್ಲ ನಮ್ಗೆ.
ಹಾಂ. ಓ.
ರಾತ್ರಿನೇ ಅಂದ್ರೆ ಬಾಲ್ ಕಾಣ್ದೇ ಇರೋಷ್ಟು ಕತ್ಲಾಗಬೇಕು, ಅವಾಗ ವಾಪಸ್ ಬರ್ಬೇಕು.
ಹ್ಞೂ ಹ್ಞೂ. ಸೊ ಶಾಲೆ ಕಾಲೇಜ್ ಬಗ್ಗೆ?
ಬರೀ ಶಾಲೆ ಕಾಲೇಜ್ ಅಂದ್ರೆ ನಮ್ಮದು ಬಾಯ್ಸ್ ಸ್ಕೂಲ್ ರೀ.
ಓಕೆ.
ಒಟ್ಟರು ಹುಡುಗರೇ.
ಹ್ಞೂ.
ಯಾವತ್ತೂ ಬರೀ ಅಂದರೆ ಹೆಂಗಂದ್ರೆ ನಮ್ಮ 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 ಸ್ಕೂಲ್ಗೆ ಒಂದು ಹೆಸರು ಅಂತಿದ್ರು ಎಲ್ಲರೂ ಸೇರಿ. ಅಂದರೆ ಇವ್ರು ಎಲ್ಲರೂ ಸಿಕ್ಕಾಪಟ್ಟೆ ಉಡಾಳ್ರಿರುವಂಥ ಒಂದು ಜಾಗ ಇದು ಅಂತ. ಅಂದ್ರೆ ಅಷ್ಟ್ರ ಮಟ್ಟಿಗೆ ದಾಂಧಲೆ ಮಾಡ್ಕೊಂತ ಇರ್ತಿದ್ವಿ ನಾವು ಎಲ್ಲರೂ.
ಓ
ಎಲ್ಲ ಬರೀ ಅದೇ ಅದೇ ನಡೀತಿತ್ತು.
ಓ ಹಾಂ ಹಾಂ.
ಅಂದರೆ end of the year best result ಕೂಡ ಅದೇ ಸ್ಕೂಲಿಂದನೇ ಸಿಗ್ತಿತ್ತು.
ವಾವ್. ಹಾಂ.
ಎಲ್ಲ ಟೈಪ್ ಮಿಕ್ಸ್ ಇತ್ತು. ಅಂದರೆ ನಮ್ಮದು ನಮ್ಮ ಜಮಖಂಡಿ ಮಹಾರಾಜರು ಕಟ್ಟಿಸಿರುವಂಥ ಸ್ಕೂಲ್, ಅಂದರೆ ಓಲ್ಡ್ ಸ್ಕೂಲ್.
ಹ್ಞೂ ಹ್ಞೂ ಹ್ಞೂ.
ನಮ್ಮದು ಒಂದು ಕ್ಲಾಸ್ ರೂಮಿಗೆ ನಾಲ್ಕು ನಾಲ್ಕು ಡೋರ್ಗಳು ಇರ್ತಿತ್ತು. ಯಾವ ಡೋರಿಂದ ಯಾವನು ಹೋದ, ಯಾವಾಗ ಯಾವನು ಬಂದಾಗ ಗೊತ್ತೇ ಆಗ್ತಿರ್ಲಿಲ್ಲ.
ಅಯ್ಯಯ್ಯೋ, ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗ್ಬಿಡೋದು.
ಎಂಜಾಯ್ಮೆಂಟ್ ಭಾಳ ಮಾಡಿದ್ವಿ. ಮತ್ತು ಇನ್ನೊಂದು ಅದೇ ಬೆಂಚ್ ಬಾರಿಸ್ಕೊಂಡು ಹಾಡಾಡೋದು, ಅದೊಂದು ನನ್ನ ಲೈಫಿನ ಗೋಲ್ಡನ್ ಮೆಮೊರೀಸ್ ರೀ.
ಹಾಂ. ಮರೆಯೋಕ್ಕಾಗೋದಿಲ್ಲ ಅಲ್ವಾ ಸ್ಕೂಲ್ ಡೇಸ್, ಕಾಲೇಜ್ ಡೇಸು.
ಹಾಂ ಹಾಂ ಹಾಂ.
ನೀವು ಲಾಸ್ಟ್ ಬೆಂಚರ ಸರ್, ಫ್ರಂಟ್ ಬೆಂಚರ, ಯಾವುದು?
ಲಾಸ್ಟಲ್ಲೇ ಕುಂತಿರ್ತಿದ್ದೆ ಮೇಡಮ್, ಕರ್ಕೊಂಬಂದು ಮುಂದೆ ಕೊಡ್ಸೋರು ಸರ್.
ಅಯ್ಯಯ್ಯೋ, ಯಾಕೆ ಸರ್, ತರಲೆ ಮಾಡ್ತಿದ್ರಿ ಅಂತನಾ?
ಇಲ್ಲ, ಅಂದರೆ ಒಂದು ಲೆವೆಲಿಗೆ ಅಷ್ಟು ಅಂದರೆ ಎಜುಕೇಷನ್ ಒಳಗೆ, ಅಂದ್ರೆ ಇದು ಅಕಾಡೆಮಿಕ್ಸ್ ಒಳಗೆ ಒಂದು ಲೆವೆಲಿಗೆ ಶಾಣೆ ಇದ್ದೆ ರೀ ನಾನು.
ಹ್ಞೂ. ಓಕೆ.
ಹಾಂ ಹಾಂ, ಶಾಣೆ ಇದ್ದರಿಂದ ಹಿಂಗೆ ಫಸ್ಟು ಸೆಕೆಂಡು ಅದ್ರೊಳಗೆ ಫಸ್ಟ್ ಅಂತೂ ಬರ್ತಿದ್ದಿಲ್ಲ, ಸೆಕೆಂಡು ತರ್ಡ್ ಅಂತೂ ಇದ್ದೇ ಇರ್ತಿದ್ದೆ.
ಹಾಂ ಹಾಂ.
ಏನು ಮಾಡೋರು, ಹಿಂದೆ ಕುಂತೆ ಅಂತಂದ್ರೆ ಈ ತರಲೆಗಳು ಮಾಡ್ತೀವಿ ಅಥವಾ ಅವ್ರ ಜೊತೆ ಸೇರಿ ಹಾಳಾಗ್ತೀವಿ ಅಂತೇಳಿ ಕರ್ಕೊಂಬಂದು ಮುಂದೆ ಕೂಡ್ಸೋರು.
ಓಕೆ. ಓ. ಹ್ಞೂ ಹ್ಞೂ.
ಮತ್ತು ಅವ್ರದ್ದು ಕ್ಲಾಸ್ ಮುಗಿದ ತಕ್ಷಣ ಮತ್ತೆ ಹಿಂದೆ ಕೂತ್ಕೋತಿದ್ವಿ. ಆದರೆ ಹಿಂದೆ ಕುಂತ್ರನೂ ಒಂಥರ ಮಜಾ, ಮುಂದೆ ಕುಂತ್ರ ಏನೂ ಮಾಡೋಕ್ಕಾಗಂಗಿಲ್ಲ ರೀ.
ಮತ್ತೆ ನೆಕ್ಸ್ಟ್ ಮುಂದೆ. ಹಾಂ. ಹ್ಞೂ
ಹಿಂದೆ ಕುಂತ್ರೆ ಏನೋ ಒಂದು ತರಲೆ ಮಾಡ್ಬೋದು. ಮತ್ತು ಆ ಟೈಮಿಗೆ ಅದೇ ಅಲ್ಲ ಮಜಾ.
ಹ್ಞೂ. ಹೌದು, ಎಸ್, ಮೆಮೊರೀಸ್ ಅಲ್ವಾ ಅದನ್ನ ಇವಾಗ ಚೈಲ್ಡ್ಹುಡ್ ಮೆಮೊರೀಸ್, ಕರೆಕ್ಟ್.
ಹಾಂ, ಮೆಮೊರೀಸ್ ರೀ.
ಈಗಂತೂ ಶಾರ್ಟ್ ಫಿಲಮ್ ಮೇಕಿಂಗ್ ನಿಮ್ಮ ಫುಲ್ ಟೈಮ್ ಜಾಬ್ ಆಗಿದೆ. ಇದರ ಹೊರತಾಗಿ ನಿಮ್ಮ ಬೇರೆ ಹವ್ಯಾಸಗಳೇನಿದೆ?
ಈಗ ಸದ್ಯಕ್ಕಂತೂ ಶಾರ್ಟ್ ಫಿಲ್ಮ್ ಒಂದೇನೆ ಮಾಡ್ತಾಯಿದ್ದೀನಿ ರೀ.
ಹ್ಞೂ
ಹವ್ಯಾಸ ಅಂದರೆ ಯಾವಾಗ ಅವಾಗ ಒಂದೇನೋ ಹಾಡು ಬರಿತೀನಿ,
ಹ್ಞೂ
ಅದು ಚೆನ್ನಾಗಿ ಅನ್ಸಂಗಿಲ್ಲ, ಮತ್ತೆ ವಾಪಸ್ ತೆಗೆದಿಟ್ಬಿಡ್ತೀನಿ, ಮತ್ತೆ ಬರಿತೀನಿ, ಮತ್ತೆ ತೆಗೆದಿಟ್ಬಿಡ್ತೀನಿ. ಇದು ಬಿಟ್ಟರೆ ಏನೂ ಮಾಡತ್ತಿಲ್ಲ ರೀ ಈಗ.
ಹ್ಞೂ
ಸಿನಿಮಾ ಕತೆ ಬರಿಬೇಕು ಅನ್ನೋದು ಐತಿ. ಅಂದ್ರೆ ಒಂದು 3-4 ಕಾನ್ಸೆಪ್ಟ್ಗಳು ಮಾಡಿಟ್ಟೀನಿ ರೀ.
ಹ್ಞೂ
ಯಾವಾಗ ಯಾವ ಕಾನ್ಸೆಪ್ಟ್ ಭಾಳ ಮಾಡಬೇಕು ಅಂತ ತಲೆಯಲ್ಲಿ ಬರುತ್ತೆ ಅವಾಗ ಮಾಡ್ಬೇಕು ಅಂತ ಅಷ್ಟೇ. ಈಗ ಬರವಣಿಗೆ, ಫಿಲ್ಮ್ ಮೇಕಿಂಗ, ರೀಲ್ಸ ಇವೇ ಟೋಟಲ್ ಇದನ್ನೇ ಮಾಡೋದು.
ಹ್ಞೂ.
ಇದನ್ನ ಬಿಟ್ಟರೆ ಹಾಬೀಸ್ ಅಂತ ಬೇರೆ ಏನೂ ಕೆಲಸನೇ ಮಾಡತ್ತಿಲ್ಲ ರೀ.
ಓಕೆ.
ಹ್ಞೂ.
ಅಲ್ಲ, ಮನೆಯಲ್ಲಿ ಬೇರೆ ಏನಾದರೂ ಟಿವಿ ನೋಡೋದು ಅಥವಾ ಆ ಥರ ಏನಾದರೂ ಬೇರೆ?
TV travelling ಭಾಳ ಮಾಡ್ತೀವಿ ರೀ ನಾವು.
ಟ್ರಾವೆಲಿಂಗ್ ಇಷ್ಟ.
ಹಾಂ ಹಾಂ.
ಹ್ಞೂ. ಓಕೆ. ಸೊ ಈಗ ನೀವು ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಸೊ ಫಸ್ಟ್ ನೀವು ಡೈರೆಕ್ಷನ್ ಡೆಬ್ಯೂ ಅಂತ ಮಾಡಿದ್ರೆ sandalwood ಯಾವ ಹೀರೋಗೆ ಸಿನಿಮಾ ಮಾಡಬೇಕು, ಡೈರೆಕ್ಟ್ ಮಾಡಬೇಕು ಅಂತ ಆಸೆ ಇದೆ?
ಹ್ಞೂ. ನನಗೊಂದು ಕಾನ್ಸೆಪ್ಟ್ ಭಾಳ ದಿನದಿಂದ ಇತ್ತು ರೀ ಮೇಡಮ್, ನನಗೆ duniya vijay ಅವ್ರಿಗೆ ಮಾಡಬೇಕು ಅಂತೇಳಿ.
ವಾವ್.
ಅಂದರೆ ಎರಡು ಯಾವ ರೀತಿ ಕಾನ್ಸೆಪ್ಟ್ ಅಂದರೆ ಅದು ಬಿಫೋರ್ ಈಗ ಅಸುರನ್ ಸಿನಿಮಾ ಬಂತು ಗೊತ್ತರೆ ತಮಿಳೊಳಗೆ, ಅದಕ್ಕಿಂತ ಮುಂಚೆ ಇದ್ದಿದ್ದು ಕಾನ್ಸೆಪ್ಟ್ ಅದು.
ಹ್ಞೂ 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 ಹ್ಞೂ.
ಅಸುರನ್ ನೋಡಿದ್ಮೇಲೆ ಬೇಡ ಅನ್ಸ್ಬಿಡುತ್ತೆ ನನಗೆ, ಬೇಡಪ್ಪ, ಯಾಕಂದ್ರೆ ಈಗ ಆಲ್ರೆಡಿ ಒಂದು ಬಂತಲ್ಲ ಆ ಟೈಪ್ ಅಂತೇಳಿ.
ಅಯ್ಯೋ. ಹಾಂ.
ಹೆಂಗಂದ್ರೆ ಜಾತಿ ವ್ಯವಸ್ಥೆ ಬಗ್ಗೆನೇ ಪ್ಲ್ಯಾನ್ ಇದ್ದಿದ್ದು.
ಓಕೆ.
ಅಲ್ಲಿ ಇಲ್ಲೊಂದು ಲವ್ ಸ್ಟೋರಿ ನಡೆಯುತ್ತೆ, ಅಂದ್ರೆ ತಂದೆ ಮಗ, ನನಗೆ ಆ್ಯಕ್ಟ್ ಮಾಡ್ಬೇಕು ಅನ್ನೋದು ಇತ್ತು, ನನ್ನ ಮಗ ಆಗ್ಬೇಕು, ಅವ್ರ ತಂದೆ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ. ವಾವ್.
ಫಿಲ್ಮ್ ಸ್ಟಾರ್ಟಿಂಗಲ್ಲೇ ಮಗ ಸತ್ತೋಗ್ತಾನೆ.
ಹ್ಞೂ
ಸತ್ತೋದ ತಕ್ಷಣ ತಂದೆನೇ ಪೂರ್ತಿ ಸಿನಿಮಾ ನಡ್ಸ್ಕೊಂತ ಹೋಗೋದು, ಆದರೆ ಫ್ಲ್ಯಾಶ್ ಬ್ಯಾಕಲ್ಲಿ ಬರ್ತಿರ್ತಾನೆ ವಾಪಸ್ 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 ವಾಪಸ್.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದೊಂದು ಜಾತಿ ವ್ಯವಸ್ಥೆ ಬಗ್ಗೆ ಉತ್ತರ ಕರ್ನಾಟಕದ ಫ್ಲೇವರನ್ ಕತೆ ಇದು.
ಹ್ಞೂ.
ಅಸುರನ್ ನೋಡಿದ್ಮೇಲೆ ಈಗ ಆಲ್ರೆಡಿ ಬಂತು ಬೇಡ ಅಂತ ಬಿಟ್ಬಿಟ್ಟೆ.
ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀರಾ ಈಗ.
ಇನ್ನು ನೆಕ್ಸ್ಟ್ ಮಾಡಿದ್ರೆ ಯಾವ ಸ್ಟಾರ್ ಅಂತೇಳಿ ಯಾರನ್ನೂ ಅಂದ್ಕೊಂಡಿಲ್ಲ, ಒಂದು ಸಿಂಪಲಾಗಿ ಮಾಡಬೇಕು ಅಂತ. ಒಂದು ಮೊಟ್ಟೆ ಕತೆ ಬಂತಲ್ರಿ, ತಿಥಿ ಬಂತಲ್ಲ, ಹಾಂ ಆ ಥರದ್ದೊಂದು.
ಓಕೆ. ಹ್ಞೂ. ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂತ.
ಹಾಂ ಹಾಂ.
ಓಕೆ.